Chikkamagaluru ನಲ್ಲಿ ಸರೆಂಡರ್ ಆಗಬೇಕಾಗಿದ್ದ ನಕ್ಸಲರು ಹಾದಿ ಇದೀಗ ಬೆಂಗಳೂರಿನತ್ತ ಹೊರಳಿದೆ. ದಿಢೀರ್ ಇಡೀ ಪ್ರಹಸನಕ್ಕೆ ಸ್ಫೋಟಕ ತಿರುವು ಕೂಡ ಸಿಕ್ಕಿದೆ. ಬೆಳಗಿನಿಂದ ಈವರೆಗೂ ಆದ ಎಲ್ಲ ಬೆಳವಣಿಗೆಗಳ ಒಂದು ಸಂಕ್ಷಿಪ್ತ ವರದಿ ನಿಮ್ಮ ಮುಂದೆ.
ಬಂದೂಕು ಬಿಟ್ಟು ನಾಡಿಗೆ ಬಂದ ನಕ್ಸಲರು. Chikkamagaluru ಲ್ಲಿ ಶರಣಾಗತಿ, ಬೆಂಗಳೂರಿಗೆ ಶಿಫ್ಟ್. ಪ್ರಧಾನಿ ನರೇಂದ್ರ ಮೋದಿ ಅವರ ನಕ್ಸಲ್ ಮುಕ್ತ ಭಾರತದ ಕನಸಿಗೆ ಕರ್ನಾಟಕವೇ ಮೊದಲ ಮೆಟ್ಟಿಲಾಗಿದೆ. ಕಾಂಗ್ರೆಸ್ ಸರ್ಕಾರದ ಶರಣಾಗತಿ ಪ್ಯಾಕೇಜ್ಗೆ ಒಪ್ಪಿದ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಮೂಲದ 6 ನಕ್ಸಲರು ಬಂದೂಕಿನ ಹಾದಿ ಬಿಟ್ಟು ನಾಡಿಗೆ ಮರಳಿದ್ದಾರೆ. ಕರ್ನಾಟಕದ ಮುಂಡಗಾರು ಲತಾ, sundari, ಜಯಣ್ಣ, ವನಜಾಕ್ಷಿ ಅಲ್ಲದೆ ಕೇರಳದ ಜಿಶಾ ಹಾಗೂ ತಮಿಳುನಾಡಿನ ಕೆ ವಸಂತ ಇಂದು ಶರಣಾಗಲಿದ್ದಾರೆ. ಈ ಮೂಲಕ ಕರ್ನಾಟಕದ ನಕ್ಸಲ್ ರಕ್ತಪಾತದ ಕರಾಳ ಅಧ್ಯಾಯಕ್ಕೆ ತೆರೆ ಬೀಳಲಿದೆ.
ಅತೀವವಾದಂಥ ಆಸಕ್ತಿ ವಹಿಸಿ ಈ ಸರ್ಕಾರದ ಎದುರಿಗೆನೆ ನೀವು ಮುಖ್ಯವಾಹಿನಿಗೆ ಬರಬೇಕು. ನಾನೇ ಖುದ್ದು ನಿಂತು ಈ ಆರು ಜನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮನ ನಾನೇ ನೆರೆಸ್ಕೊಡ್ತೀನಿ. ನೀವು ನೇರವಾಗಿ ಬೆಂಗಳೂರಿಗೆ ನನ್ನ ಸಮ್ಮುಖದಲ್ಲೇ ಮುಖ್ಯವಾಹಿನಿ ಬರೋ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನ Chikkamagaluru ಇನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.
ಇನ್ನು ರಕ್ತದ ಹಾದಿ ಬಿಟ್ಟು ಸಮಾಜದ ಮುಖ್ಯವಾಹಿನಿಗೆ ಬಂದ ನಕ್ಸಲ್ ನಾಯಕರನ್ನ ಸಮಾನ ಮನಸ್ಕರು ಅದ್ದೂರಿಯಾಗಿಯೇ ಸ್ವಾಗತಿಸಿದ್ದಾರೆ. Chikkamagaluru ಇನ ಪ್ರವಾಸಿ ಮಂದಿರದಲ್ಲಿ ಕ್ರಾಂತಿ ಗೀತೆಗಳನ್ನ ಹಾಡಿ ಬೆಂಬಲ ಸೂಚಿಸಿದ್ದಾರೆ.
ಎಲ್ಲೆಲ್ಲಿ ಇದ್ದಾರೆ, ಒಂದು ವೇಳೆ ತಲೆ ತಪ್ಪಿಸ್ಕೊಂಡಿದ್ರು ಇರಬಹುದು. ಅವರು ಇವರನ್ನು ನೋಡಿ ಇವರಿಗೆಲ್ಲ ಅನುಕೂಲ ಆದರೆ ಬಹುಶಃ ಅವರು ಮುಂದೆ ಬರಬಹುದು ಬರೋದಕ್ಕೆ, ಅಥವಾ ಅವರು ಈಗಾಗಲೇ ಜನಗಳಲ್ಲಿ ಬೆರೆತು ಹೋಗಿರ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿಲ್ಲದೆ ಒಬ್ಬೊಬ್ಬರಾಗಿ ಬಂದು ಏನೋ ಒಂದು ಮಾಡ್ಕೊಂಡಿದ್ರೆ ಯಾರೂ ಕೂಡ ಗಮನಿಸಕ್ಕೆ ಹೋಗಲ್ಲ.
ನಕ್ಸಲರು ಶಸ್ತ್ರ ತ್ಯಜಿಸಿದ ಮಾತ್ರಕ್ಕೆ ಅವರು ಪೂರ್ಣವಾಗಿ ಸ್ವತಂತ್ರರಾಗಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಇವರಿಂದ ರಕ್ತ ಹರಿದಿದ್ದು ಈ ಕೇಸ್ನಲ್ಲಿ ಎನ್ಐಎ ಮಧ್ಯಪ್ರವೇಶಿಸುವ ಸಾಧ್ಯತೆ ಇದೆ. ಕರ್ನಾಟಕ ಹೊರ ರಾಜ್ಯಗಳಲ್ಲಿ ಎನ್ಐಎ ವಿಚಾರಣೆ ಮಾಡೋ ಸಾಧ್ಯತೆ ಇದೆ. ಇಷ್ಟು ದಿನ ಕಾಡಿನಲ್ಲಿ ತಲೆಮರೆಸಿಕೊಂಡಿದ್ದ ಕೆಂಪು ಉಗ್ರರು ಶರಣಾಗುವ ಮೂಲಕ ಕರ್ನಾಟಕ ನಕ್ಸಲ್ ಮುಕ್ತ ರಾಜ್ಯವಾಗಿದೆ. ಮುಂದೆ ಕಾನೂನಿನ ಹೋರಾಟ ಮುಂದುವರಿಯಲಿದೆ. ಚೇತನ ಪದ್ಮಶಾಲಿ, republic Kannada, Chikkamagaluru.
Chikkamagaluru ನಲ್ಲಿ ಸರೆಂಡರ್ ಆಗಬೇಕಾಗಿದ್ದ ನಕ್ಸಲರು ಹಾದಿ ಇದೀಗ ಬೆಂಗಳೂರಿನತ್ತ ಹೊರಳಿದೆ. ದಿಢೀರ್ ಇಡೀ ಪ್ರಹಸನಕ್ಕೆ ಸ್ಫೋಟಕ ತಿರುವು ಕೂಡ ಸಿಕ್ಕಿದೆ. ಬೆಳಗಿನಿಂದ ಈವರೆಗೂ ಆದ ಎಲ್ಲ ಬೆಳವಣಿಗೆಗಳ ಒಂದು ಸಂಕ್ಷಿಪ್ತ ವರದಿ ನಿಮ್ಮ ಮುಂದೆ.
ಬಂದೂಕು ಬಿಟ್ಟು ನಾಡಿಗೆ ಬಂದ ನಕ್ಸಲರು. Chikkamagaluru ಲ್ಲಿ ಶರಣಾಗತಿ, ಬೆಂಗಳೂರಿಗೆ ಶಿಫ್ಟ್. ಪ್ರಧಾನಿ ನರೇಂದ್ರ ಮೋದಿ ಅವರ ನಕ್ಸಲ್ ಮುಕ್ತ ಭಾರತದ ಕನಸಿಗೆ ಕರ್ನಾಟಕವೇ ಮೊದಲ ಮೆಟ್ಟಿಲಾಗಿದೆ. ಕಾಂಗ್ರೆಸ್ ಸರ್ಕಾರದ ಶರಣಾಗತಿ ಪ್ಯಾಕೇಜ್ಗೆ ಒಪ್ಪಿದ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಮೂಲದ 6 ನಕ್ಸಲರು ಬಂದೂಕಿನ ಹಾದಿ ಬಿಟ್ಟು ನಾಡಿಗೆ ಮರಳಿದ್ದಾರೆ. ಕರ್ನಾಟಕದ ಮುಂಡಗಾರು ಲತಾ, sundari, ಜಯಣ್ಣ, ವನಜಾಕ್ಷಿ ಅಲ್ಲದೆ ಕೇರಳದ ಜಿಶಾ ಹಾಗೂ ತಮಿಳುನಾಡಿನ ಕೆ ವಸಂತ ಇಂದು ಶರಣಾಗಲಿದ್ದಾರೆ. ಈ ಮೂಲಕ ಕರ್ನಾಟಕದ ನಕ್ಸಲ್ ರಕ್ತಪಾತದ ಕರಾಳ ಅಧ್ಯಾಯಕ್ಕೆ ತೆರೆ ಬೀಳಲಿದೆ.
ಅತೀವವಾದಂಥ ಆಸಕ್ತಿ ವಹಿಸಿ ಈ ಸರ್ಕಾರದ ಎದುರಿಗೆನೆ ನೀವು ಮುಖ್ಯವಾಹಿನಿಗೆ ಬರಬೇಕು. ನಾನೇ ಖುದ್ದು ನಿಂತು ಈ ಆರು ಜನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮನ ನಾನೇ ನೆರೆಸ್ಕೊಡ್ತೀನಿ. ನೀವು ನೇರವಾಗಿ ಬೆಂಗಳೂರಿಗೆ ನನ್ನ ಸಮ್ಮುಖದಲ್ಲೇ ಮುಖ್ಯವಾಹಿನಿ ಬರೋ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನ Chikkamagaluru ಇನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.
ಇನ್ನು ರಕ್ತದ ಹಾದಿ ಬಿಟ್ಟು ಸಮಾಜದ ಮುಖ್ಯವಾಹಿನಿಗೆ ಬಂದ ನಕ್ಸಲ್ ನಾಯಕರನ್ನ ಸಮಾನ ಮನಸ್ಕರು ಅದ್ದೂರಿಯಾಗಿಯೇ ಸ್ವಾಗತಿಸಿದ್ದಾರೆ. Chikkamagaluru ಇನ ಪ್ರವಾಸಿ ಮಂದಿರದಲ್ಲಿ ಕ್ರಾಂತಿ ಗೀತೆಗಳನ್ನ ಹಾಡಿ ಬೆಂಬಲ ಸೂಚಿಸಿದ್ದಾರೆ.
ಎಲ್ಲೆಲ್ಲಿ ಇದ್ದಾರೆ, ಒಂದು ವೇಳೆ ತಲೆ ತಪ್ಪಿಸ್ಕೊಂಡಿದ್ರು ಇರಬಹುದು. ಅವರು ಇವರನ್ನು ನೋಡಿ ಇವರಿಗೆಲ್ಲ ಅನುಕೂಲ ಆದರೆ ಬಹುಶಃ ಅವರು ಮುಂದೆ ಬರಬಹುದು ಬರೋದಕ್ಕೆ, ಅಥವಾ ಅವರು ಈಗಾಗಲೇ ಜನಗಳಲ್ಲಿ ಬೆರೆತು ಹೋಗಿರ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿಲ್ಲದೆ ಒಬ್ಬೊಬ್ಬರಾಗಿ ಬಂದು ಏನೋ ಒಂದು ಮಾಡ್ಕೊಂಡಿದ್ರೆ ಯಾರೂ ಕೂಡ ಗಮನಿಸಕ್ಕೆ ಹೋಗಲ್ಲ.
ನಕ್ಸಲರು ಶಸ್ತ್ರ ತ್ಯಜಿಸಿದ ಮಾತ್ರಕ್ಕೆ ಅವರು ಪೂರ್ಣವಾಗಿ ಸ್ವತಂತ್ರರಾಗಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಇವರಿಂದ ರಕ್ತ ಹರಿದಿದ್ದು ಈ ಕೇಸ್ನಲ್ಲಿ ಎನ್ಐಎ ಮಧ್ಯಪ್ರವೇಶಿಸುವ ಸಾಧ್ಯತೆ ಇದೆ. ಕರ್ನಾಟಕ ಹೊರ ರಾಜ್ಯಗಳಲ್ಲಿ ಎನ್ಐಎ ವಿಚಾರಣೆ ಮಾಡೋ ಸಾಧ್ಯತೆ ಇದೆ. ಇಷ್ಟು ದಿನ ಕಾಡಿನಲ್ಲಿ ತಲೆಮರೆಸಿಕೊಂಡಿದ್ದ ಕೆಂಪು ಉಗ್ರರು ಶರಣಾಗುವ ಮೂಲಕ ಕರ್ನಾಟಕ ನಕ್ಸಲ್ ಮುಕ್ತ ರಾಜ್ಯವಾಗಿದೆ. ಮುಂದೆ ಕಾನೂನಿನ ಹೋರಾಟ ಮುಂದುವರಿಯಲಿದೆ. ಚೇತನ ಪದ್ಮಶಾಲಿ, republic Kannada, Chikkamagaluru.
Chikkamagaluru ಇನಲ್ಲಿ ಸರೆಂಡರ್ ಆಗಬೇಕಾಗಿದ್ದ ನಕ್ಸಲರು ಹಾದಿ ಇದೀಗ ಬೆಂಗಳೂರಿನತ್ತ ಹೊರಳಿದೆ. ದಿಢೀರ್ ಇಡೀ ಪ್ರಹಸನಕ್ಕೆ ಸ್ಫೋಟಕ ತಿರುವು ಕೂಡ ಸಿಕ್ಕಿದೆ. ಬೆಳಗಿನಿಂದ ಈವರೆಗೂ ಆದ ಎಲ್ಲ ಬೆಳವಣಿಗೆಗಳ ಒಂದು ಸಂಕ್ಷಿಪ್ತ ವರದಿ ನಿಮ್ಮ ಮುಂದೆ.
ಬಂದೂಕು ಬಿಟ್ಟು ನಾಡಿಗೆ ಬಂದ ನಕ್ಸಲರು. Chikkamagaluru ಲ್ಲಿ ಶರಣಾಗತಿ, ಬೆಂಗಳೂರಿಗೆ ಶಿಫ್ಟ್. ಪ್ರಧಾನಿ ನರೇಂದ್ರ ಮೋದಿ ಅವರ ನಕ್ಸಲ್ ಮುಕ್ತ ಭಾರತದ ಕನಸಿಗೆ ಕರ್ನಾಟಕವೇ ಮೊದಲ ಮೆಟ್ಟಿಲಾಗಿದೆ. ಕಾಂಗ್ರೆಸ್ ಸರ್ಕಾರದ ಶರಣಾಗತಿ ಪ್ಯಾಕೇಜ್ಗೆ ಒಪ್ಪಿದ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಮೂಲದ 6 ನಕ್ಸಲರು ಬಂದೂಕಿನ ಹಾದಿ ಬಿಟ್ಟು ನಾಡಿಗೆ ಮರಳಿದ್ದಾರೆ. ಕರ್ನಾಟಕದ ಮುಂಡಗಾರು ಲತಾ, sundari, ಜಯಣ್ಣ, ವನಜಾಕ್ಷಿ ಅಲ್ಲದೆ ಕೇರಳದ ಜಿಶಾ ಹಾಗೂ ತಮಿಳುನಾಡಿನ ಕೆ ವಸಂತ ಇಂದು ಶರಣಾಗಲಿದ್ದಾರೆ. ಈ ಮೂಲಕ ಕರ್ನಾಟಕದ ನಕ್ಸಲ್ ರಕ್ತಪಾತದ ಕರಾಳ ಅಧ್ಯಾಯಕ್ಕೆ ತೆರೆ ಬೀಳಲಿದೆ.
ಅತೀವವಾದಂಥ ಆಸಕ್ತಿ ವಹಿಸಿ ಈ ಸರ್ಕಾರದ ಎದುರಿಗೆನೆ ನೀವು ಮುಖ್ಯವಾಹಿನಿಗೆ ಬರಬೇಕು. ನಾನೇ ಖುದ್ದು ನಿಂತು ಈ ಆರು ಜನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮನ ನಾನೇ ನೆರೆಸ್ಕೊಡ್ತೀನಿ. ನೀವು ನೇರವಾಗಿ ಬೆಂಗಳೂರಿಗೆ ನನ್ನ ಸಮ್ಮುಖದಲ್ಲೇ ಮುಖ್ಯವಾಹಿನಿ ಬರೋ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನು Chikkamagaluru ಇನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.
ಇನ್ನು ರಕ್ತದ ಹಾದಿ ಬಿಟ್ಟು ಸಮಾಜದ ಮುಖ್ಯವಾಹಿನಿಗೆ ಬಂದ ನಕ್ಸಲ್ ನಾಯಕರನ್ನ ಸಮಾನ ಮನಸ್ಕರು ಅದ್ದೂರಿಯಾಗಿಯೇ ಸ್ವಾಗತಿಸಿದ್ದಾರೆ. Chikkamagaluru ಇನ ಪ್ರವಾಸಿ ಮಂದಿರದಲ್ಲಿ ಕ್ರಾಂತಿ ಗೀತೆಗಳನ್ನ ಹಾಡಿ ಬೆಂಬಲ ಸೂಚಿಸಿದ್ದಾರೆ.
ಎಲ್ಲೆಲ್ಲಿ ಇದ್ದಾರೆ, ಒಂದು ವೇಳೆ ತಲೆ ತಪ್ಪಿಸ್ಕೊಂಡಿದ್ರು ಇರಬಹುದು. ಅವರು ಇವರನ್ನು ನೋಡಿ ಇವರಿಗೆಲ್ಲ ಅನುಕೂಲ ಆದರೆ ಬಹುಶಃ ಅವರು ಮುಂದೆ ಬರಬಹುದು ಬರೋದಕ್ಕೆ, ಅಥವಾ ಅವರು ಈಗಾಗಲೇ ಜನಗಳಲ್ಲಿ ಬೆರೆತು ಹೋಗಿರ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿಲ್ಲದೆ ಒಬ್ಬೊಬ್ಬರಾಗಿ ಬಂದು ಏನೋ ಒಂದು ಮಾಡ್ಕೊಂಡಿದ್ರೆ ಯಾರೂ ಕೂಡ ಗಮನಿಸಕ್ಕೆ ಹೋಗಲ್ಲ.
ನಕ್ಸಲರು ಶಸ್ತ್ರ ತ್ಯಜಿಸಿದ ಮಾತ್ರಕ್ಕೆ ಅವರು ಪೂರ್ಣವಾಗಿ ಸ್ವತಂತ್ರರಾಗಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಇವರಿಂದ ರಕ್ತ ಹರಿದಿದ್ದು ಈ ಕೇಸ್ನಲ್ಲಿ ಎನ್ಐಎ ಮಧ್ಯಪ್ರವೇಶಿಸುವ ಸಾಧ್ಯತೆ ಇದೆ. ಕರ್ನಾಟಕ, ಹೊರ ರಾಜ್ಯಗಳಲ್ಲಿ ಎನ್ಐಎ ವಿಚಾರಣೆ ಮಾಡೋ ಸಾಧ್ಯತೆ ಇದೆ.